ನಂಬರ್ 1, ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ south korea ಒಂದು ದಿನ ಪೂರ್ತಿ ದೇಶವೆಲ್ಲ ಸೈಲೆಂಟ್ ಆಗಿರುತ್ತೆ. ಆದರೆ ಇದಕ್ಕೆ ಕಾರಣ ಏನು ಗೊತ್ತಾ? ಅಲ್ಲಿನ ಸ್ಟೂಡೆಂಟ್ಸ್ ತಮ್ಮ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಲೆಂದು. ಹೌದು, ನವೆಂಬರ್ ತಿಂಗಳಲ್ಲಿ ಅಲ್ಲಿನ ಸ್ಟೂಡೆಂಟ್ಸ್ ಒಂದು ಇಂಪಾರ್ಟೆಂಟ್ ಎಕ್ಸಾಮ್ನ ಬರೀತಾರೆ. ಅದಕ್ಕಾಗಿ ಅಲ್ಲಿನ ಬ್ಯಾಂಕ್ಸ್, ಏರ್ಪೋರ್ಟ್ಸ್, ಕನ್ಸ್ಟ್ರಕ್ಷನ್ ಅಷ್ಟೇ ಯಾಕೆ ಮಿಲಿಟರಿ ಟ್ರೈನಿಂಗ್ಗಳನ್ನು ಕೂಡ ಶಟ್ಡೌನ್ ಮಾಡ್ತಾರೆ. ಮತ್ತು ಆ ದಿನವನ್ನ ಅಲ್ಲಿ ಸುನಾಯಸ್ ಡೇ ಅಂತ ಕರೀತಾರೆ. ಸೌತ್ ಕೊರಿಯಾದವರು ಶಿಕ್ಷಣಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ ಅಂತ ಇದರಿಂದ ಗೊತ್ತಾಗುತ್ತೆ ಫ್ರೆಂಡ್ಸ್. ನಂಬರ್ 2, ರಾತ್ರಿ ಆದ ಕೂಡಲೇ ನಮ್ಮ ಮೇಲೆ ಸೊಳ್ಳೆಗಳು ದಾಳಿ ಮಾಡಲು ಪ್ರಾರಂಭಿಸುತ್ತವೆ. ಆದರೆ ಪ್ರಪಂಚದಲ್ಲಿ ಸರಿಸುಮಾರು 3500 ಬಗೆಯ ಸೊಳ್ಳೆಗಳಿವೆ. ಅದರಲ್ಲಿ ಕೇವಲ 6 ಬಗೆಯ ಸೊಳ್ಳೆಗಳು ಮಾತ್ರ ನಮ್ಮನ್ನ ಕಚ್ಚುತ್ತವೆ. WHO report ಪ್ರಕಾರ ಸರಿಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ಜನರು ಕೇವಲ ಈ ಸೊಳ್ಳೆ ಕಡಿತದಿಂದಲೇ ಸಾಯುತ್ತಿದ್ದಾರೆ. ಆದರೆ ನಾವು ಈ ಸೊಳ್ಳೆಗಳನ್ನು ಸಾಯಿಸಿದ್ರೆ ಏನಾಗುತ್ತೆ? ನಮ್ಮ ಎಕೋಸಿಸ್ಟಮ್ನಲ್ಲಿ ಇವುಗಳಿಗೆ ಮೇನ್ ರೋಲ್ ಎಂಬುದು ಏನೂ ಇಲ್ಲ. ವಿಜ್ಞಾನಿಗಳ ಪ್ರಕಾರ ಕೆನಡಾ ಮತ್ತು ರಷ್ಯಾದಲ್ಲಿರುವ ಸೊಳ್ಳೆಗಳು ಮೈಗ್ರೇನ್ ಬರ್ಡ್ಸ್ ಅಂದ್ರೆ ವಲಸೆ ಪಕ್ಷಿಗಳಿಗೆ ಇವು ಫುಡ್ ಸೋರ್ಸ್ ಆಗಿವೆ. ಈ ಸೊಳ್ಳೆಗಳ ಮೇಲೆ ಕಪ್ಪೆಗಳು, ಮೀನುಗಳು ಕೂಡ ಆಧಾರವಾಗಿರುತ್ತವೆ. ಇದಕ್ಕಾಗಿ ಇವುಗಳನ್ನ ಪೂರ್ತಿಯಾಗಿ ನಾಶ ಮಾಡಿದ್ರೆ ನಮ್ಮ ಎಕೋಸಿಸ್ಟಮ್ಗೆ ತೊಂದರೆಯಾಗುತ್ತೆ. ಇದಕ್ಕಾಗಿ ವಿಜ್ಞಾನಿಗಳು ಕೇವಲ ಮನುಷ್ಯರನ್ನ ಕಚ್ಚುವ ಸೊಳ್ಳೆಗಳನ್ನ ಮಾತ್ರ ಫೋಕಸ್ ಮಾಡುತ್ತಿದ್ದಾರೆ. ಕ್ಯಾಲಿಫೋರ್ನಿಯಾದಲ್ಲಿನ ಒಂದು ವಿಜ್ಞಾನಿಗಳ ತಂಡ ಇದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ಅನ್ನು ಕೊಟ್ಟಿದ್ದಾರೆ. ಇವರು ಒಂದು ಮಾಡಿಫೈಡ್ ಜೀನ್ ಅನ್ನು ತಯಾರಿಸಿ ಅದನ್ನ ಅನೋಫಿಲಿಸ್ ಎಂಬ ಸೊಳ್ಳೆಯಲ್ಲಿ ಇಂಜೆಕ್ಟ್ ಮಾಡ್ತಾರೆ. ಈ ಅನೋಫಿಲಿಸ್ ಸೊಳ್ಳೆಗಳ ಮೂಲಕವೇ ನಮಗೆ malaria ಬರುತ್ತೆ. ಮಾಡಿಫೈಡ್ ಜೀನ್ ಆ malaria ಪ್ಯಾರಾಸೈಟ್ ಅನ್ನ ತನ್ನ ಒಳಗಡೆಯೇ ಸಾಯಿಸುತ್ತೆ. ಇದರ ನಂತರ ಸೊಳ್ಳೆಗಳು ಮನುಷ್ಯರನ್ನ ಕಚ್ಚಿದ್ರೂ ಕೂಡ ಅದು malaria ವೈರಸ್ನ ಆ ವ್ಯಕ್ತಿಯ ದೇಹದಲ್ಲಿ ಇಂಜೆಕ್ಟ್ ಮಾಡುವುದಿಲ್ಲ. ಪ್ಯಾರಾಸೈಟ್ ಡೆಸ್ಟ್ರಾಯಿಂಗ್ ಜೀನ್ ಸರಿಸುಮಾರು 99.9%ನಷ್ಟು ಒಂದು ಸೊಳ್ಳೆಯಿಂದ ಮತ್ತೊಂದು ಸೊಳ್ಳೆಗೆ ಟ್ರಾನ್ಸ್ಫರ್ ಆಗುತ್ತೆ. ಈ ಮೂಲಕ ಈ ಜಾತಿಯ ಸೊಳ್ಳೆಗಳು ಪೂರ್ತಿಯಾಗಿ malaria ವ್ಯಾಧಿಯನ್ನು ಹರಡುವುದಿಲ್ಲ. ಇದೇ ರೀತಿ ಬೇರೆ ಜಾತಿಯ ಸೊಳ್ಳೆಗಳನ್ನು ಕೂಡ ಈ ಪದ್ಧತಿಯನ್ನು ಉಪಯೋಗಿಸಿಕೊಂಡು ಅವುಗಳನ್ನ ಸಾಯಿಸದೆ ನಮ್ಮನ್ನ ನಾವು ಕಾಪಾಡಿಕೊಳ್ಳಬೇಕು. ನಂಬರ್ 3, charli chaplin. ಈ ಹೆಸರು ಬಹುತೇಕ ಜನರಿಗೆ ಗೊತ್ತೇ ಇರುತ್ತೆ. ಇವರು ಒಂದು ಡೈಲಾಗ್ ಅನ್ನು ಕೂಡ ಹೇಳದೆ ನಮ್ಮನ್ನ ನಗಿಸಿದ್ದಾರೆ. ಆ ವಿಡಿಯೋಗಳಲ್ಲಿ ಒಳ್ಳೆಯ ಮೆಸೇಜ್ ಕೂಡ ಇರುತ್ತಿತ್ತು. ಆದ್ರೆ ನಿಮಗಿದು ಗೊತ್ತಾ, ಆಗಿನ ಕಾಲದಲ್ಲಿ ಇಷ್ಟು ಒಳ್ಳೆಯ ಸಿನಿಮಾಗಳನ್ನ ತೆಗೆದ ಇವರನ್ನ ಪ್ರಪಂಚವೆಲ್ಲ ಪ್ರೋತ್ಸಾಹಿಸುತ್ತಿದ್ರೆ ಅಮೆರಿಕ ಮಾತ್ರ ಚಾರ್ಲಿ ಚಾಪ್ಲಿನರನ್ನ ಧಿಕ್ಕರಿಸುತ್ತೆ. ಏಕೆಂದ್ರೆ charli chaplin ಹೆಚ್ಚಾಗಿ ತನ್ನ ಸಿನಿಮಾಗಳಲ್ಲಿ ಪ್ರಸ್ತುತ ನಡೆಯುವ ಪರಿಸ್ಥಿತಿಗಳನ್ನ ತೋರಿಸುತ್ತಿದ್ರು. ಇವರ ಸಿನಿಮಾಗಳಲ್ಲಿ ಹೆಚ್ಚಾಗಿ ಫ್ಯಾಕ್ಷನಿಸಂ, ವಾರ್, ಕ್ಯಾಪಿಟಲಿಸಂ, ಡಿಸ್ಟ್ರಕ್ಷನ್, ವೆಪನ್ಸ್ಗಳ ಬಗ್ಗೆ ತೋರಿಸುತ್ತಿದ್ರು. ಇವೆಲ್ಲ ನೋಡಿದ ಅಮೆರಿಕನ್ ಗವರ್ನಮೆಂಟ್ charli chaplin ಸಿನಿಮಾಗಳಲ್ಲಿ ಹೆಚ್ಚಾಗಿ ಆಂಟಿ ಅಮೆರಿಕನ್ ಕಂಟೆಂಟ್ ಇರುತ್ತೆ ಅಂತ FBIನವರಿಗೆ ಕಂಪ್ಲೇಂಟ್ ಮಾಡ್ತಾರೆ.
ಇದರಿಂದ FBIನವರು charli chaplin ಅವರಿಗೆ ತುಂಬಾ ತೊಂದರೆ ಕೊಡ್ತಿದ್ರು. ಇನ್ನು ಕೊನೆಯದಾಗಿ 1952ರಲ್ಲಿ charli chaplin ಅಮೆರಿಕದಿಂದ ಬಹಿಷ್ಕಾರ ಮಾಡ್ತಾರೆ. ಇದ್ರೂ ಕೂಡ charli chaplin ರವರು ಇದಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಸೆಟಲ್ ಆಗಿ ಅಲ್ಲಿಂದಲೇ ತನ್ನ ಸಿನಿಮಾಗಳನ್ನ ಕಂಟಿನ್ಯೂ ಮಾಡ್ತಾರೆ. ಹೀಗೆ 20 ವರ್ಷಗಳ ಕಾಲದ ನಂತರ ಇವರ ಪ್ರತಿಭೆಯನ್ನ ಗುರುತಿಸಿದ ಅಮೆರಿಕನ್ನರು ಪುನಃ ಅಮೆರಿಕಾಗೆ ಕರೆಸಿ ಆಸ್ಕರ್ ಅವಾರ್ಡನ್ನು ಕೊಟ್ಟು ಸತ್ಕರಿಸುತ್ತಾರೆ. ಇವರು ಅವಾರ್ಡ್ ತೆಗೆದುಕೊಂಡಾಗ ಅಲ್ಲಿದ್ದ ಆಡಿಯನ್ಸ್ 12 ನಿಮಿಷಗಳ ಕಾಲ ನಾನ್ ಸ್ಟಾಪ್ ಆಗಿ ನಿಂತುಕೊಂಡೇ ಚಪ್ಪಾಳೆ ಹೊಡಿತಾರೆ. ಇತಿಹಾಸದಲ್ಲೇ ಯಾರಿಗೂ ಕೂಡ ಇಷ್ಟು ಹೊತ್ತು ಚಪ್ಪಾಳೆ ಹೊಡೆದು ಅಭಿನಂದಿಸಿಲ್ಲ. ಎಷ್ಟೇ ಅಡೆತಡೆಗಳು ಬಂದರೂ ನಮ್ಮ ಕೆಲಸವನ್ನ ನಾವು ಮಾಡಿಕೊಂಡು ಹೋದ್ರೆ ಎಂದಾದರೂ ಒಂದು ದಿನ ನಾವು ಗೆದ್ದೇ ಗೆಲ್ಲುತ್ತೀವಿ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿಯೇ ಈ ನಮ್ಮ charli chaplin ಅವರು. ನಂಬರ್ 4, ಸಾಮಾನ್ಯವಾಗಿ ಅರಣ್ಯಗಳು ನ್ಯಾಚುರಲ್ ಆಗಿ ಬೆಳೆಯುತ್ತವೆ ಅಲ್ವಾ? ಆದರೆ ಒಬ್ಬ ಸಾಧಾರಣ ವ್ಯಕ್ತಿಯು ಅಷ್ಟು ದೊಡ್ಡ ಅರಣ್ಯವನ್ನು ನಿರ್ಮಿಸುವುದು ಎಂದರೆ ಅಸಾಧ್ಯ ಎಂದು ಹೇಳಬಹುದು. ಆದರೆ ಅಮೆರಿಕಾಗೆ ಸೇರಿದ ಪಮೇಲಾ ಅಂಡ್ ಡಾಕ್ಟರ್ ಅನಿಲ್ ಮಲ್ಹೋತ್ರಾ ಎಂಬ ಈ ದಂಪತಿಗಳು ಭೂಮಿಯನ್ನ ಖರೀದಿಸುತ್ತಾ ಅದರಲ್ಲಿ ಗಿಡ ಮರಗಳನ್ನ ನೆಡುತ್ತಾ ದೊಡ್ಡ ಅರಣ್ಯವಾಗಿ ಬದಲಾಯಿಸಿದ್ದಾರೆ. ಇವರಿಗೆ ಪ್ರಕೃತಿ ಅಂದರೆ ತುಂಬಾ ಇಷ್ಟ. ಎಷ್ಟೋ ಹಸಿರಾಗಿದ್ದ ನಮ್ಮ ಭಾರತ ಡಿಫಾರೆಸ್ಟ್ರೇಷನ್ನಿಂದ ದಿನದಿಂದ ದಿನಕ್ಕೆ ಕಣ್ಮರೆಯಾಗ್ತಿದೆ ಅಂತ ಗೊತ್ತಾದ ಕೂಡಲೇ ಈ ದಂಪತಿಗಳು USನಿಂದ ಭಾರತಕ್ಕೆ ಬಂದು 1991ರಲ್ಲಿ 300 ಎಕರೆಯಷ್ಟು ಬರಡು ಭೂಮಿಯನ್ನು ಕೊಂಡುಕೊಳ್ಳುತ್ತಾರೆ. ಆ ಭೂಮಿಯಲ್ಲಿ ಪ್ರತಿದಿನ ಅನೇಕ ಗಿಡಗಳನ್ನು ನೆಡುತ್ತಿದ್ದರು. ಹೀಗೆ 26 ವರ್ಷಗಳ ನಂತರ ಅದು ಒಂದು ದೊಡ್ಡ ಅರಣ್ಯವಾಗಿ ಬದಲಾಗುತ್ತೆ ಮತ್ತು ಈ ಅರಣ್ಯದಲ್ಲಿ ನಿಧಾನವಾಗಿ ಹುಲಿಗಳು, ಜಿಂಕೆಗಳು, ಆನೆಗಳು ಕೂಡ ಬರಲು ಪ್ರಾರಂಭಿಸುತ್ತವೆ. ಮತ್ತು ಇವರು ಸುತ್ತಮುತ್ತಲಿನ ಜನರೊಂದಿಗೆ, ಗವರ್ನಮೆಂಟ್ನೊಂದಿಗೆ ಮಾತನಾಡಿ ಬೇಟೆ ಆಡುವುದನ್ನು ಬ್ಯಾನ್ ಮಾಡ್ತಾರೆ. ಎಲ್ಲೋ ಅಮೇರಿಕಾದಿಂದ india ಗೆ ಬಂದು ಇಷ್ಟು ದೊಡ್ಡ ಅರಣ್ಯವನ್ನ ನಿರ್ಮಿಸಿದ್ದಾರೆ ಅಂದ್ರೆ ತುಂಬಾ ಗ್ರೇಟ್ ಅಲ್ವಾ? ಇವರಿಗೆ ನನ್ನದೊಂದು ಸಲಾಂ. ಫ್ಯಾಕ್ಟ್ ನಂಬರ್ 5, ಪ್ರಪಂಚದಲ್ಲಿ ಸೈಬರ್ ಕ್ರೈಮ್ ತುಂಬಾ ಹೆಚ್ಚಾಗಿದೆ. ಹ್ಯಾಕರ್ಸ್ ಸುಮಾರು 56%ನಷ್ಟು ಇನ್ಫಾರ್ಮೇಶನ್ ಅನ್ನ ಕ್ಯಾಮ್ರಾ ಮೂಲಕ ಹ್ಯಾಕ್ ಮಾಡ್ತಿದ್ದಾರೆ. ಮೊಬೈಲ್ ಕ್ಯಾಮರಾ, ಲ್ಯಾಪ್ಟಾಪ್ ಕ್ಯಾಮರಾ, ಮನೆಯಲ್ಲಿರುವ ಸೆಕ್ಯೂರಿಟಿ ಕ್ಯಾಮ್ರಾ ಮೂಲಕವೂ ಕೂಡ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ಗಳನ್ನು ಹ್ಯಾಕ್ ಮಾಡುತ್ತಿದ್ದಾರೆ. ಫೇಸ್ಬುಕ್ ಓನರ್ ಆದ ಮಾರ್ಕ್ ಜುಕರ್ಬರ್ಗ್ನವರು ಒಂದು ಆನ್ಲೈನ್ ಇಂಟರ್ವ್ಯೂನಲ್ಲಿ ಭಾಗವಹಿಸಿದಾಗ ತಮ್ಮ ಲ್ಯಾಪ್ಟಾಪ್ ವೆಬ್ ಕ್ಯಾಮ್ರಾಗೆ ಪ್ಲಾಸ್ಟಿಕ್ ಟೇಪ್ ಹಾಕಿ ಇರಿಸುತ್ತಾರೆ. ಏಕೆಂದರೆ ವೆಬ್ ಕ್ಯಾಮ್ರಾ ಆನ್ನಲ್ಲಿ ಇಲ್ಲದಿದ್ದರೂ ಇದರ ಸಹಾಯದಿಂದ ಲ್ಯಾಪ್ಟಾಪ್ನಲ್ಲಿರುವ ಪರ್ಸನಲ್ ಡಾಟಾವನ್ನು ಹ್ಯಾಕ್ ಮಾಡ್ತಾರೆ ಅಂತ. ಈ ವಿಷಯ ನಿಮಗೆ ಮೊದಲೇ ಗೊತ್ತಿದ್ರೆ ಎಸ್ ಅಥವಾ ನೋ ಎಂದು comment ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ ಹಾಗೂ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching friends.